ಹಾಯ್ ಫ್ರೆಂಡ್ಸ್, 34 ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಮಾಡೋದು ಹೇಗೆ ಅಂತ ಲೈನಿಂಗ್ ಬ್ಲೌಸು ನೋಡೋಣ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಬಟ್ಟೆ ಸಮವಾಗಿ ಕಟ್ ಮಾಡ್ಕೊಳ್ಬೇಕು. ನಾನು ಫ್ರಂಟು ಬ್ಯಾಕು ಎರಡು ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಉದ್ದ 13.25 ಇದೆ, ಪ್ಲಸ್ 1 ಇಂಚು 14.25 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಬಟ್ಟೆನ ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಎರಡು ಸೈಡೂ ಅಷ್ಟೇ ಸಮವಾಗಿ ಬರುತ್ತೆ. ಮಾರ್ಕ್ ಮಾಡಿಕೊಂಡು ಬಟ್ಟೆ ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಫ್ರಂಟು ಬ್ಯಾಕು ಒಟ್ಟಿಗೆ ಕಟ್ ಮಾಡ್ಕೊಳ್ಬೋದು, ಈಸಿಯಾಗೆ ಮಾಡ್ಕೊಳ್ಬೋದು. ಹೊಸ್ದಾಗಿ ಕಲಿಯೋರಿಗೆಲ್ಲ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಈ ಥರ ಸೈಡ್ದು ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಡಬೇಕು. ನೋಡಿ, ಈ ಥರ ತೆಗೆದ್ಮೇಲೆ ನೋಡಿ ಕರೆಕ್ಟಾಗಿದೆಯಾ ಒಂದು ಸರಿ ಚೆಕ್ ಮಾಡ್ಕೊಳ್ಬೇಕು. ನೋಡಿ, ನೆಕ್ ಬಂದು ನಾನು 2.25 ಇಡ್ತಾಯಿದ್ದೀನಿ. ಭುಜ ಬಂದು 2.75. ಈ ಸೈಜ್ಗೆಲ್ಲ ಇಷ್ಟೇ ಸಾಕು. ನೋಡಿ, ಆರ್ಮಲ್ಲು 5.25, 5.25 ಮೇಲೆ ಒಂದು ಪಾಯಿಂಟ್ ಎಕ್ಸ್ಟ್ರಾ ಇದೆ. ನೋಡಿ, ಕತ್ತಿನ ಮುಂಭಾಗ 6.5 ಇದೆ. ನೋಡಿ, 2 ಕಾಲ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, 5 ಇದೆ, ಕರೆಕ್ಟಾಗಿ ಇಲ್ಲಿಗೆ 5 ಮಾರ್ಕ್ ಮಾಡಿಕೊಂಡು ಆರ್ಮಲ್ಗೆ 5.25 ಮೇಲೆ ಒಂದು ಪಾಯಿಂಟ್ ಅಷ್ಟೇ ಎಕ್ಸ್ಟ್ರಾ ಇದೆ. ನೋಡಿ, ಒಂದು ಗೆರೆ ಎಳ್ಕೊಳ್ಬೇಕು. ಫಿನಿಶಿಂಗ್ ನೀಟಾಗಿ ಬರುತ್ತೆ ಈ ಮೆಥಡಲ್ಲಿ ಕಟ್ ಮಾಡೋದ್ರಿಂದ. ನೋಡಿ, 1.25 ಇಡ್ತಾಯಿದ್ದೀನಿ. ಈ ಸೈಜ್ಗೆಲ್ಲ ಸಾಕು 1.25 ಬ್ಯಾಕಲ್ಲಿ.
ನೋಡಿ, ನಾವು 5 ಕಾಲು ಇಟ್ಟಿದ್ವಲ್ಲ, ಅದರಲ್ಲಿ ಅರ್ಧಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ನಾವು ಆರ್ಮೋಲ್ ಶೇಪ್ ಕೊಡ್ತೀವಲ್ಲ, ಅದು ಕರೆಕ್ಟಾಗಿ ಜಾಯಿಂಟ್ ಮಾಡಬೇಕು. ನೋಡಿ, ಈ ಥರ ಜಾಯಿಂಟ್ ಮಾಡಿ ಫ್ರಂಟ್ದು ಅರ್ಧ ಇಂಚಿಗೆ ಈ ಥರ ಶೇಪ್ ತೆಗಿಬೇಕು. ನಾನು ಫ್ರಂಟು ಬ್ಯಾಕು ಒಟ್ಟಿಗೆ ಕಟ್ ಮಾಡೋದ್ರಿಂದ ಒಟ್ಟಿಗೆ ಹಾಕಿದ್ದೀನಿ. ನೋಡಿ, ನೆಕ್ಕು ಮುಂದೆ ಫ್ರಂಟಲ್ಲಿ ಸ್ವಲ್ಪ ಡೀಪ್ ಬೇಕು ಅಂದರೆ ಗೆರೆಯಿಂದ ಒಂಚೂರು ಆಚೆ ಬಂದರೆ ನೋಡಿ ಈ ಥರ. ನೋಡಿ, ಚೆಸ್ಟ್ ಲೂಸ್ ಬಂದು 8.5 ಇದೆ. ನೋಡಿ, ಇದು 7.5 ಇದೆ ಸೊಂಟದ ಲೂಸು, ಪ್ಲಸ್ ಅದಕ್ಕೆ 1.5 ಇಂಚು ಸೇರಿಸ್ಬೇಕು. ನೋಡಿ, 1.5 ಇಂಚು ಎಕ್ಸ್ಟ್ರಾ, 2 ಇಂಚಾದರೂ ತಗೊಳ್ಬೋದು. ಇಲ್ಲಿ ಸೊಂಟದ ಲೂಸು 7.5 ಪ್ಲಸ್ 2.5 ಡಾಟ್ಗೆ ಹಿಡಿತೀವಿ, 10 ಇಂಚಿಗೆ ಗೆರೆ ಎಳ್ಕೊಳ್ಬೇಕು. ನೋಡಿ, ಇಲ್ಲಿ ಡಾಟ್ ಹಿಡಿಯೋ ಹತ್ರ 10.75ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಈ ಸೈಡಿಂದ 3 ಕಾಲ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಒಂದು ಕಾಲ್ಗೆ ಒಂದು ಕಾಲ್ಗೆ ಒಂದು ಮಾರ್ಕ್ ಮಾಡಿಕೊಂಡು 2.5ಗೆ ಡಾಟ್ ಹಿಡಿಬೇಕು. ಈ ಸೈಜ್ಗೆಲ್ಲ 2.5 ಆದರೆ ಸಾಕು. ನೋಡಿ, ಮೇಲೆ 2.5 ಗ್ಯಾಪ್ ಬಿಟ್ಟು ಒಂದು ಕರೆಕ್ಟಾಗಿ ಒಂದು ಗೆರೆ ಎಳ್ಕೊಳ್ಬೇಕು ಆರ್ಮೋಲ್ ಹತ್ರ. ಅದು ಸೆಂಟ್ರದ್ದು ಗೆರೆ 2.5 ಇಂಚು ಗ್ಯಾಪ್ ಇರಬೇಕು. ನೋಡಿ, ಈ ಸೈಡಿಂದ 2.5 ಎಳ್ಕೊಂಡ್ರು ಅಷ್ಟೇ 2.5 ಬರುತ್ತೆ. ಅಲ್ಲಿನೂ ಕರೆಕ್ಟ್ ಪಿಟ್ಟಿಂಗ್ ಬರುತ್ತೆ. ನೋಡಿ, ಇಲ್ಲಿ ಫ್ರಂಟಲ್ಲಿ ಪಟ್ಟಿ ಹತ್ರ 5.75 ಅಥವಾ 5.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ಬೆಲ್ಟ್ ಶೇಪ್ ತೆಗಿಯೋಕ್ಕೆ. ನೋಡಿ, ನಾನು 5.75ಗೆ ಇಟ್ಟಿದ್ದೀನಿ. ಇಲ್ಲಿಂದ ನೋಡಿ, ಅಲ್ಲೇ ಆರ್ಮೋಲಿಂದ ಆ ಪಟ್ಟಿವರೆಗೂ ಎಲ್ಲಿಗೆ ಬರುತ್ತೋ ಅಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಒಂದು ಈ ಥರ ಶೇಪ್ ತಕ್ಕೊಳ್ಬೇಕು. ನೋಡಿ, ಈಗ ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಮಾತ್ರ ಕಟ್ ಮಾಡಬೇಕು, ಬ್ಯಾಕ್ ಕಟ್ ಮಾಡಬಾರ್ದು. ನೋಡಿ, ಈ ಥರ ಕಟ್ ಮಾಡೋದ್ರಿಂದ ಒಂದು ಇಲ್ಲಿ ನ್ಯಾಚ್ ಹಾಕ್ಕೊಳ್ಬೇಕು. ನಾವು ಸ್ಟಿಚ್ ಮಾಡೋವಾಗ ಈಸಿ ಆಗುತ್ತೆ. ನೋಡಿ, ಇದು ಎಕ್ಸ್ಟ್ರಾ ಬಟ್ಟೆ, ಇದು ಎಕ್ಸ್ಟ್ರಾ ತೆಗೆದ್ಬಿಟ್ಟು ಈಗ ಆರ್ಮೋಲ್ ಕಟ್ ಮಾಡೋಣ.
ತುಂಬಾ ಈಸಿ, ಹೊಸ್ದಾಗಿ ಕಲಿಯೋರೆಲ್ಲ ಈ ಮೆಥಡಲ್ಲಿ ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಈಸಿಯಾಗಿ ಹೊಲಿಬೋದು. ನೋಡಿ ಇಲ್ಲಿ ಪಿಟ್ಟಿಂಗ್ ಹತ್ರ ಒಂದು ನಾಚ್ ಹಾಕ್ಕೊಳ್ಬೇಕು. ನೋಡಿ ಫ್ರಂಟದು ಎರಡು ಲೇಯರ್ ತೊಗೊಂಡು ಫ್ರಂಟ್ ಶೇಪ್ ಈ ಥರ ಕಟ್ ಮಾಡಿ ತೆಗಿಬೇಕು ಅರ್ಧ ಇಂಚಿಗೆ. ನೋಡಿ ಫ್ರಂಟದ ನೆಕ್ಕು ನಮ್ಗೆ ಸ್ವಲ್ಪ ಬ್ರಾಡ್ ಬೇಕು ಅಂದರೆ ಗೆರೆಯಿಂದ ಒಂದು ಕಾಲು ಇಂಚು ಆಚೆ ಕಡೆ ಕಟ್ ಮಾಡ್ಕೊಳ್ಬೋದು. ಜಾಸ್ತಿ ಡೀಪ್ ಬೇಡ ಅಂದರೆ ಸ್ವಲ್ಪ ಒಳಗಡೆ ಮಾಡಿದ್ರೆ ಚಿಕ್ಕದಾಗೆ ಬರುತ್ತೆ. ನೋಡಿ ನಮಗೆ ಫ್ರಂಟಲ್ಲಿ ಸ್ವಲ್ಪ ಏನಾದರೂ ಲೂಸ್ ಅನ್ನಿಸ್ತು ಅಂದರೆ ಈ ಥರ ಒಂದು ಕಾಲು ಇಂಚಿಗೆ ಈ ಥರ ಒಂದು ಗೆರೆ ಎಳ್ಕೊಂಡು ಒಂಚೂರು ಈ ಥರ ಕಟ್ ಮಾಡಿ ತೆಗೆದ್ರೆ ನಮ್ಗೆ ಅವಾಗ ಫ್ರಂಟಲ್ಲೂ ಒಂದು ಚೂರು ಲೂಸ್ ಬರಲ್ಲ. ಲೂಸ್ ಬರುತ್ತೆ ಅನ್ನೋರು ಆ ಥರ ಮಾಡ್ಕೊಳ್ಬೋದು. ನೋಡಿ ಬ್ಯಾಕು ಕರೆಕ್ಟಾಗಿದೆ. ನೋಡಿ ಇಲ್ಲಿ ಮೇಲೆ 1.5ಗೆ ಇಟ್ಕೊಂಡು ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ತೆಗೆದುಬಿಡಬೇಕು. ಎಕ್ಸ್ಟ್ರಾ ಬಟ್ಟೆ ಇದ್ದರೆ ನಾವು ಸ್ಟಿಚ್ ಮಾಡಿದಾಗ ಅದು ಫಿನಿಶಿಂಗ್ ಕರೆಕ್ಟಾಗಿ ಬರಲ್ಲ. ನೋಡಿ ನಾನು ಡೀಪು ಇಲ್ಲಿ 9.75 ಇಡ್ತಾಯಿದ್ದೀನಿ, ಜಾಸ್ತಿ ಡೀಪ್ ಬೇಕು ಅಂತ ಹೇಳಿದ್ದಾರೆ ಇವರು. ನೋಡಿ ಇಲ್ಲಿ 2.75 ಅಥವಾ 3ಕ್ಕೆ ಒಂದು ಗೆರೆ ಎಳ್ಕೊಂಡು ನೋಡಿ ಮೇಲೆ ಒಂದು ಗೆರೆ ಈ ಥರ ಗೆರೆ ಎಳ್ಕೊಳ್ಬೇಕು. ನೋಡಿ ಈಗ ಶೇಪ್ ತೊಗೊಳ್ಬೋದು. ನಮ್ಗೆ ಬ್ರಾಡ್ ಜಾಸ್ತಿ ಬೇಕು ಅಂದರೆ ಒಂಚೂರು ಆಚೆ ತೊಗೊಂಡ್ರೆ ಬರುತ್ತೆ. ನಮ್ಗೆ ಬ್ರಾಡ್ ಜಾಸ್ತಿ ಬೇಡ ಅಂದರೆ ನಾವೆಷ್ಟು ಗೆರೆ ಹಾಕಿದ್ದೀವೋ ಅಷ್ಟಕ್ಕೆ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ ಈಗ ಕಟ್ ಮಾಡಿ ತೆಗಿಯೋಣ. ನೋಡಿ ನೀಟಾಗಿ ಬಂತು. ನೋಡಿ ಈಗ ಸ್ಲೀವ್ಸ್ ಕಟ್ ಮಾಡೋಣ. ನೋಡಿ ಕ್ರಾಸ್ ಇದ್ದರೆ ಬಟ್ಟೆ ನೋಡಿ ಒಂದು ಗೆರೆ ಎಳ್ಕೊಂಡು ನೀಟಾಗಿ ಕಟ್ ಮಾಡಿ ತೆಗೆದುಬಿಟ್ಬೇಕು ಎಕ್ಸ್ಟ್ರಾ ಪೀಸು. ನೋಡಿ ಇದು ಸ್ಲೀವ್ಸ್ ಲೆಂತು 9.5 ಇದೆ, ನಾನು 10.5 ಇಡ್ತಾಯಿದ್ದೀನಿ, 1 ಇಂಚ್ ಎಕ್ಸ್ಟ್ರಾ. ನೋಡಿ ಅರ್ಧ ಇಂಚು ಫೋಲ್ಡಿಂಗು.
9.5 ಇದೆ ಲೆಂತು, 10.5 ಇಡ್ತಾಯಿದ್ದೀನಿ, 1 ಇಂಚ್ ಎಕ್ಸ್ಟ್ರಾ. ನೋಡಿ 10.5 ಬರ್ತಾಯಿದೆ. ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ ಇದು ಡೌನಿಂಗು 3.5, 3, 3.25 ಆ ಥರ ಇಡ್ಬೋದು. ಇಷ್ಟು ಲೆಂತ್ ಬಂದಾಗ 3.5ನೇ ಇಡಬೇಕು. ನೋಡಿ ಸ್ಲೀವ್ಸ್ ಲೂಸ್ ಬಂದು 5.25 ಪ್ಲಸ್ 1, 1.25 ಎಕ್ಸ್ಟ್ರಾ ಮಾರ್ಜಿನ್ಗೆ. ನೋಡಿ ಆರ್ಮಲ್ಲು ಲೂಸ್ ಬಂದು 7.5 ಇದೆ. ಒಂದು ಗೆರೆ ಎಳ್ಕೊಳ್ಳೋಣ ಇಲ್ಲಿಗೆ. ಅದು ಬಟ್ಟೆ ಸಾಲಲ್ಲ, ನಾನು ಸ್ಟಿಚ್ ಮಾಡಬೇಕಾದ್ರೆ ಪೀಸ್ ಹಾಕ್ಕೊಳ್ತೀನಿ. ನೋಡಿ ಇಲ್ಲೊಂದು ಚೂರು ಒಂದು 1/4 ಇಂಚಷ್ಟು ಈ ಥರ ತೆಗಿಬೇಕು, ಲೂಸ್ ಬರುತ್ತೆ ಸ್ಲೀವ್ಸ್ ಹತ್ರ, ಆವಾಗ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನೋಡಿ 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈಗ ಶೇಪ್ ತಗೊಳ್ಬೇಕು. ನೋಡಿ ಈ ಥರ ಮೇಲಿಂದ ಈ ಥರ ಆ ಗೆರೆಗೆ ಈ ಥರ ಜಾಯಿಂಟ್ ಮಾಡಿದ್ರೆ ಶೇಪ್ ನೀಟಾಗಿ ಬರುತ್ತೆ, ಒಂಚೂರು ರಿಂಕಲ್ ಬರೋಲ್ಲ, ಏನಿಲ್ಲ. ನೋಡಿ ಒಂದು ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಫ್ರಂಟ್ ಶೇಪು ಈ ಥರ ತಗೊಳ್ಬೇಕು ಅರ್ಧ ಇಂಚಿಗೆ. ನೋಡಿ ಇಷ್ಟೇ. ತುಂಬ ಫಿಟ್ಟಿಂಗ್ ತುಂಬಾ ಕರೆಕ್ಟಾಗಿ ಬರುತ್ತೆ. ಈ ಮೆಥಡಲ್ಲಿ ಕಟ್ ಮಾಡಿ ನೋಡಿ, ಹೊಸ್ದಾಗಿ ಕಲಿಯೋರು. ನೋಡಿ ನೋಡಿ ಒಂದು ನಾಚ್ ಹಾಕ್ಕೊಳ್ಬೇಕು. ನಾವು ಎಲ್ಲಿ ಶೋಲ್ಡ್ರ್ ಹತ್ರ ಜಾಯಿಂಟ್ ಮಾಡ್ತೀವಿ ಮತ್ತು ಇಲ್ಲಿ ಫಿಟ್ಟಿಂಗ್ ಹತ್ರ ಒಂದು ನಮಗೆ ಹೊಲಿಬೇಕಾದ್ರೆ ಈಸಿ ಆಗುತ್ತೆ. ನೋಡಿ ಫ್ರಂಟ್ದು 2 ಲೇಯರ್ ತೊಗೊಂಡು 2 ಲೇಯರ್ ಬಿಟ್ಟು 2 ಲೇಯರ್ ತೊಗೊಳ್ಬೇಕು ಫ್ರಂಟ್ ಶೇಪ್ ಕಟ್ ಮಾಡೋಕ್ಕೆ. ನೋಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು, ಅದು ಫ್ರಂಟಿಗೆ ಬರಬೇಕು ನಾವು ಸ್ಟಿಚ್ ಮಾಡಿದಾಗ, ಕನ್ಫ್ಯೂಸ್ ಆಗಬಾರ್ದು. ನೋಡಿ ಈಗ ಪಟ್ಟಿ, ಬೆಲ್ಟ್ ಪಟ್ಟಿ ನೋಡಿ ನಾನು ಲೆಂತು 9.5 ತೊಗೊತಾ ಇದ್ದೀನಿ. 9.25 ಆದರೆ ಸಾಕು, ಒಂದು 1/4 ಇಂಚ್ ಎಕ್ಸ್ಟ್ರಾ ಇರಲಿ. ನೋಡಿ 3.5, 3.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ 3.25, 1/4 ಇಂಚ್ ಕಡಿಮೆ ಮಾಡ್ತಾಯಿದ್ದೀನಿ, ಕರೆಕ್ಟಾಗಿ ಅಲ್ಲಿ ಬರುತ್ತೆ. ಸೆಂಟ್ರಲ್ಲಿ 2.5ಗೆ ಶೇಪ್ ಕೊಡಬೇಕಾದ್ರೆ ನೋಡಿ ಈಗ ಕಟ್ ಮಾಡೋಣ.
ಈ ಮೆಥಡಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ, ಹೊಸ್ದಾಗಿ ಕಲಿಯೋರೆಲ್ಲ ನಿಮ್ಗೆ 100% ಪಿಟಿಂಗ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಬ್ಯಾಕಲ್ಲಿ ನಾನು ಇಲ್ಲಿ ಡಾಟ್ ಹಾಕೋದು ಮರ್ತುಬಿಟ್ಟೆ. ನೋಡಿ, ನಮ್ಮ ಸೊಂಟದ ಲೂಸ್ ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಡಾಟ್ ಹಿಡಿಯೋಕ್ಕೆ ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚು ಈ ಥರ ಮಾಡ್ಕೊಂಡು ಡಾಟ್ ಹಿಡ್ಕೊಳ್ಳೋದು. ನೋಡಿ, ಎಲ್ಲ ಕಟ್ ಮಾಡಾಗಿದೆ. Thank you friends.